Hi friends, welcome back to my channel. ನಾನು ನಿಮ್ಮ ಸವಿತಾ. ಇವತ್ತು ನವಣೆ ಬಿಸಿಬೇಳೆಬಾತ್ ಮಾಡ್ತಿದ್ದೀನಿ. ಅದು ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಕ್ಯಾರೆಟು, ಬೀನಿಸು, ಕ್ಯಾಪ್ಸಿಕಮ್ಮು, ಗೆಡ್ಡೆಕೋಸು, ಒಂದೆರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹೆಸರು ಬೇಳೆ ತೊಗೊಂಡಿದ್ದೀನಿ. ಇದು ಹಸಿ ಅಲಸಂದೆ ಕಾಳು ಬರುತ್ತಲ್ಲ, ಅದೊಂದು ತೊಗೊಂಡಿದ್ದೀನಿ ಸ್ವಲ್ಪ. ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ನವಣೆ ನೆನೆಸಿಟ್ಕೊಂಡಿದ್ದೀನಿ, ನೈಟ್ ರಾತ್ರಿ ನೆನೆಸಿದ್ದೀನಿ. ಬಿಸಿಬೇಳೆಬಾತ್ ಪೌಡ್ರು ಸ್ವಲ್ಪ. ಮೊದಲು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ಬಿಸಿ ಆಗ್ತಿದ್ದಂಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಒಂದೆರಡು ಸ್ಪೂನ್ ತುಪ್ಪ ಹಾಕ್ತೀನಿ. ಸ್ವಲ್ಪ ಸಾಸಿವೆ ಸೇರಿಸ್ತೀನಿ. ಸ್ವಲ್ಪ ಈ ಸಾಸಿವೆ ಎಲ್ಲ ಸಿಡಿದ್ಮೇಲೆ ಈರುಳ್ಳಿ ಮಾಮೂಲಿ ಹೆಚ್ಚಿಟ್ಕೊಂಡಿದ್ದೀವಲ್ಲ ತರಕಾರಿ ಎಲ್ಲನೂ ಸೇರಿಸ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋಣ. ಇದು ಒಗ್ಗರಣೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ರುಚಿಗೆ ಸ್ವಲ್ಪ ಉಪ್ಪು ಸೇರಿಸೋಣ. ಈ ಹಸಿ ಅಲಸಂದೆ ಕಾಳು ತೋರಿಸಿದ್ನಲ್ಲ, ಅದು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಈ ಒಗ್ಗರಣೆ ಮಾಡುವಾಗಲೇ ಸೇರಿಸೋಣ ಅದು. ಇದ್ರ ಬದಲಾಗಿ ಬಟಾಣಿನ ಬೇಕಾದ್ರೆ ನೆನೆಸ್ಕೊಳ್ಳಿ. ನಾನು ಇದ್ರ ಕಾಳಿತ್ತು, ಹಂಗಾಗಿ ನಾನು ಇದನ್ನೇ ಬಳಸ್ಕೊತಾ ಇದ್ದೀನಿ. ಒಂದೆರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತೀನಿ.
ಈ ಥರ ಎಣ್ಣೆಲಿ ಫ್ರೈ ಮಾಡೋದು ಇಷ್ಟ ಆಗದೆ ಅಂದರೆ ಮಾಮೂಲಿ ಆ ಥರನೇ ಸ್ವಲ್ಪ ನೀರು ಇಟ್ಬಿಟ್ಟು ನೀರಿಗೆ ಎಲ್ಲನೂ ಹಾಕ್ಬಿಟ್ಟು ಆ ಥರನೂ ಮಾಡ್ಕೊಬೋದು. ನಾನು ಸ್ವಲ್ಪ ಮಾತ್ರ, ಜಾಸ್ತಿ ಏನು ಫ್ರೈ ಮಾಡೋಕ್ಕೋಗಲ್ಲ, ಸ್ವಲ್ಪ ಮಾತ್ರ ಫ್ರೈ ಮಾಡ್ತೀನಿ. ಎಣ್ಣೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು. ಸ್ವಲ್ಪ ಕಡಲೆಕಾಯಿ ಬೀಜನೂ ಸೇರಿಸ್ತೀನಿ. ಇದು ನೋಡಿ ಒಗ್ಗರಣೆಲಿ ಇಷ್ಟು ಫ್ರೈ ಆಗಿದೆ. ಇವಾಗ ನೆನೆಸಿಟ್ಕೊಂಡಿದ್ನಲ್ಲ ನವಣೆ ಸೇರಿಸ್ತಾ ಇದ್ದೀನಿ. ಈ ನವಣೆ ಬಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಾರದಲ್ಲಿ ಒಂದು 2 ಸತ 3 ಸತ ಬಳಸಿ ಇದರಲ್ಲಿ ಈ ಥರ ರೆಸಿಪಿಗಳೆಲ್ಲ ಟ್ರೈ ಮಾಡಿ ನೀವು. ಹೆಸರುಬೇಳೆ ಅದನ್ನು ತೊಳೆದಿಟ್ಟಿದ್ದೆ, ಅದನ್ನು ಸೇರಿಸ್ತೀನಿ. ಒಂದು ಕಪ್ ಇದರಲ್ಲಿ 3/4 ಕಪ್ ನವಣೆ ನೆನೆಸಿದ್ದೆ, ಇದರಲ್ಲಿ 2 ಬಟ್ಲು ನೀರು ಸೇರಿಸ್ತೀನಿ.
Uguale colpo del momento.
Bisibele Bath powder ಸೇರಿಸೋಣ. ಇವಾಗ ನೋಡ್ಕೊಳ್ಳೋಣ ರುಚಿ ಎಲ್ಲ ಏನು ಹಾಕಬೇಕು, ಇನ್ನು ಸ್ವಲ್ಪ ಪುಡಿ ಹಾಕಬೇಕು ಏನು ಅಂತಂದ್ಬಿಟ್ಟು. ಇನ್ನು ಸ್ವಲ್ಪ ಪೌಡ್ರ್ ಸೇರಿಸ್ತೀನಿ.
ಇದು ನೋಡಿ ಎಷ್ಟು ಚೆನ್ನಾಗಿ ಮಳ್ತಿದೆ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಕುಕ್ಕರ್ ಮುಚ್ಚಳ ಮುಚ್ಬಿಟ್ಟು 2 ವಿಸಲ್ ತಗೊಳ್ಳೋಣ ಇದನ್ನ. ಇದು ನೋಡಿ ಎಷ್ಟು ಚೆನ್ನಾಗಾಗಿದೆ ನವಣೆ ಬಿಸಿಬೇಳೆಬಾತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಏನಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.